ಆತನ ಹೆಸರು ಒಂದು ಸಮುದಾಯದ ಸೂಚಕವಾಗಿ ತೋರಿಸಿರುವ ಕಾರಣದಿಂದಲೇ ಸಮೀರ್ ಅವನು ಹೆಣ್ಣು ಮಗಳ ಬಗ್ಗೆ ಮಾಡಿದ್ದಾನೆ, ಅದರಲ್ಲೂ ಅತ್ಯಾಚಾರದವಳ ಬಗ್ಗೆ ಮಾತನಾಡಿದ್ದಾನೆ, ಅತ್ಯಾಚಾರವಾಗಿ ನೊಂದಂತ ಕುಟುಂಬದ ಬಗ್ಗೆ ಮಾತನಾಡಿದ್ದಾನೆ. ಕಳಂಕಿತ ವ್ಯಕ್ತಿಗಳು ಇವ್ರು ಇರ್ಬೋದಾ ಅನ್ನುವಂತ ಮಾತುಕತೆ ನಡೆಯಲ್ಪಡ್ತಿದೆ ಅಂತ ಮಾತನಾಡ್ತಿದ್ದಾರೆ ಅಂತ ಹೇಳಿ ಮಾತಾಡಬಾರ್ದ ಸರ್? ಅವನೆಲ್ಲ ವಿದೇಶದಲ್ಲಿ ಹುಟ್ಟಿದವನು ಅನ್ನೋ ರೀತಿಯಲ್ಲಿ ಬಿಂಬಿಸ್ಬಿಟ್ರೆ ಅದು ಜಾತ್ಯತೀತ, ಧರ್ಮಾತೀತ, ಸಂವಿಧಾನವ ಆಶಯಗಳಿಗೆ ಬದ್ಧವಾಗಿ ನಡೆಯುವ ಸರ್ಕಾರ ಪೊಲೀಸರನ್ನ ಚೂ ಬಿಡೋದಿದೆಯಲ್ಲ, ಯಾಕೆ ಚೂ ಬಿಡ್ತಾ ಇದ್ದೀರಿ? ಅತ್ಯಾಚಾರ ಆಗಿದೆ, ಕಾಪಾಡ್ರಿ, ನ್ಯಾಯ ಒದಗಿಸಿ ಅಂತ ಕೇಳಿದಕ್ಕೆ ಚೂ ಬಿಡದ? ಇದು ಅಸಹನೀಯವಾದಂತ ಒಂದು ಅಂಶ. ಆ ಕೈಗಳಿವೆಯಲ್ಲ, ಆ ಭರವಸೆಯ ಮಾತುಗಳಿದೆಯಲ್ಲ, ಆ ನೋವಿನ ಅನುಸಂಧಾನದ ಮಾತುಕತೆ ಇದೆಯಲ್ಲ, ಅವಕ್ಕೆ ಕಣ್ಣೀರು ಒರೆಸುವ ಕೈ ಯಾವುದಾದ್ರೂ ಏನು ನಮಗೆ, ಮತ್ಯಾವುದಾದ್ರೂ ಏನು? ಅಲ್ಲಿ ಹೃದಯದಲ್ಲಿ ಆ ವ್ಯಕ್ತಿಯ ಪರವಾಗಿ ಮಿಡಿಯುವ ಮಾತುಗಳಿದ್ದಾಗ ಅವನನ್ನು ಕೊಂದಾಕ್ಬಿಡ್ತೀನಿ, ಒಡೆದಾಕ್ಬಿಡ್ತೀನಿ, ಬಡ್ದಾಕ್ಬಿಡ್ತೀನಿ, ಇದೆ. ಇವೆಲ್ಲ ನಡೀತದೇನ್ರಿ? ವಿಚಿತ್ರ ಹುಚ್ಚರು ಅಂತಾರೆ. ಇದು ಶತಮಾನದಿಂದ ಏನನ್ನ ಅಣಕಿಸ್ತಿದ್ದೀರೋ ಅದಕ್ಕೆ ವ್ಯತಿರಿಕ್ತವಾಗಿ ಅಲ್ವಾ? ಅಧರ್ಮದ ವ್ಯತಿರಿಕ್ತವಾದಂಥ ಪ್ರಕ್ರಿಯೆ ಅಲ್ವಾ? ಧರ್ಮ ಪ್ರಕ್ರಿಯೆ ಅಂತಾರ, ಇದು ನೀತಿ ಪ್ರಕ್ರಿಯೆ ಅಂತಾರ, ಪ್ರಜ್ಞಾಪತ್ರಿಕೆಯ ಪ್ರಕ್ರಿಯೆ ಅಂತ ಕರೀತಾರ. ಯಾವ ಬುದ್ಧ ತತ್ವಗಳಿಗೆ ವಿರುದ್ಧ ಅಲ್ವಾ? ಕಾರುಣ್ಯದ ಮೂಲಭೂತವಾದ ಗುಣ ಯಾವುದು? ನ್ಯಾಯದಾನ, ಸಮಾನತೆ, ಸಹಬಾಳ್ವೆ. ಆದರೆ ಒರೆಸುವ ಕೈಗಳನ್ನೇ ಕತ್ತರಿಸುವ ಅಂಶ ಆಗಿರುವಂಥದ್ದು, ನಗುವ ಚುಕ್ಕೆಗಳೇ ಕಲ್ಲಿದ್ದಲಂತೆ ಮಾಡುವಂಥ ನಿಮ್ಮ ಪ್ರಕ್ರಿಯೆ ಇದೆ, ಅದು ಅಸಹನೀಯವಾದದ್ದು. ಸಮೀರ್ನ ಯಾರು ಏನಾದರೂ ಮಾತಾಡ್ಕೊಳ್ಳಿ, ನಾವಿದ್ದೇವೆ. ಯಾರು ಕಣ್ಣೀರನ್ನು ಒರೆಸ್ತಾರೋ ಅವನು ಯಾರೇ ಆಗಿರಲಿ. ಈಗ ಜೈನರು ಅಹಿಂಸೋ ಪರಮಧರ್ಮ, ಹಿಂಸೆಯೇ ಇರಬಾರ್ದು ಅನ್ನುವ ಧರ್ಮ ಒಂದಿದೆಯಲ್ಲ, ಅದೇ ಜೈನ ಧರ್ಮ. ಆ ಧರ್ಮದ ಅನುಸಾರ ತಪ್ಪು ಅನ್ನಕ್ಕಾಗತ್ತ? ಆ ಧರ್ಮದ ವಿಚಾರ, ಹೇಳಿಕೆಯ ವಿಚಾರ ತಪ್ಪು ಅನ್ನಕ್ಕಾಗತ್ತ? ಎಂಥ ವೇದಾಂತವಾದ, ಎಂಥ ಫಿಲಾಸಫಿಕಲ್ ಆದಂಥ ತತ್ವ ಅದು. ಆ ವಿಚಾರವನ್ನು ನಾವು ಇಟ್ಕೋಬೇಕು. ಪರಿನಿರ್ಮಾಣ ಅಂದ್ರೆ ಮುಕ್ತವಾಗುವಂಥದ್ದು, ಮತ್ತೆ ಪುನರ್ಜೀವನ. ನಾನು ಏನೂ ಇಲ್ಲದೆ ಪ್ರಾರಂಭಿಸ್ತೇನೆ ಅನ್ನುವಂಥದ್ದು ಮತ್ತು ಏನೂ ಇಲ್ಲದೆ ಕೊನೆಗೊಳ್ತೀನಿ ಅನ್ನುವಂಥದ್ದು ತತ್ವ, ಜೈನ ತತ್ವ.
ಇಲ್ಲಿ ಜೈನ ಧರ್ಮದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು, ಇಲ್ಲ ಎನ್ನುವ ತತ್ವದಿಂದಲೇ ಜೀವನ ಪ್ರಾರಂಭ ಆಗೋದು. ಇಲ್ಲ, ನನ್ನ ಹತ್ರ ಏನೂ ಇಲ್ಲ, ಯಾವುದೂ ಇಲ್ಲ, ಇಲ್ಲ ಅನ್ನುವ ತತ್ವದಿಂದಲೇ ಪ್ರಾರಂಭವಾಗುವುದು ಮತ್ತು ಇಲ್ಲ ಅನ್ನುವ ಕಾರಣದಿಂದಲೇ ಅಂತ್ಯವಾಗುವಂಥದ್ದು. ಎಂಥ ಗ್ರೇಟ್ ಫಿಲಾಸಫಿ ಅಂತ ಹೇಳಿದ್ರೆ, ಇಲ್ಲ ಅನ್ನುವ ಕಾರಣದಿಂದಲೇ ಜೀವನ ಪ್ರಾರಂಭ ಆಗೋದು, ಇಲ್ಲ ಅನ್ನೋ ಕಾರಣದಿಂದಲೇ ಜೀವನ ಅಂತ್ಯವಾಗೋದು ಅಂತಂದ್ರೆ ನಮಗೆ ಯಾಕೆ ತಲತಲಮಾರುಗಳ ಆಸ್ತಿ? ಅದನ್ನ ನಾವು ಪುನರಾಲೋಚಿಸುವಂಥದ್ದು ಧಾರ್ಮಿಕ ಪ್ರಕ್ರಿಯೆಯಲ್ಲಿ ಹೇಳುವಂತ ಮಾತು. ಅದರಿಂದ ಅಲ್ಲಿ ಎಲ್ಲ ಧರ್ಮವೂ ನೆಲೆಗೊಂಡಿದೆ. ಆ ಎಲ್ಲ ಧರ್ಮ ನಾಯಕರು ಕೂಡ ಸಮೀರನ್ನ ಸಂರಕ್ಷಿಸುವುದು ಮುಖ್ಯ ಆಗುತ್ತೆ. ಅಲ್ಲಿ ಇವ್ನು ಮಾಡ್ಬಿಟ್ಟ, ಹಿಂಗ್ ಮಾಡ್ಬಿಟ್ಟ ಅಂತ ಹೇಳ್ತಿಲ್ಲ, ಸರ್ಕಾರಗಳ ಕ್ರಿಯೆ ಸರಿ ಇಲ್ಲ ಅಂತ ಅನ್ನುವಂಥ. ಈಗ ಸ್ಟ್ಯಾನ್ಲಿ ಅವರು ಮೊದಲ ಬಾರಿಗೆ ಎಲ್ಲವನ್ನೂ ಎತ್ತಿದ್ರು ಎತ್ತಿದ್ರು ಎತ್ತಿದ್ರು, ಅಯ್ಯೋ ಅವನಿಗೆ ಒಂದು ಬೈದ್ರು ಬೈದ್ರು. ಆದ್ರೆ ಪ್ರೀತಿಸುವವರು ಪ್ರೀತಿಸಿದ್ರು. ಹಾಗಾದ್ರೆ ಕಣ್ಣ ನೀರನ್ನು ತೊಳೆಯೋದೇ ತಪ್ಪ? ಅವರ ತತ್ವವೇ ತಪ್ಪ? ಅವರ ವಿಚಾರವೇ ತಪ್ಪ? ಇದನ್ನು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಸರ್ಕಾರ? ಸರ್ಕಾರದ ಮುಂದಿರುವ ಮೂರು ಪ್ರಶ್ನೆಗಳಷ್ಟೇ ನಮ್ಮ ಮುಂದಿರೋದು. ಸರ್ಕಾರಕ್ಕೆ ಈ ರೀತಿಯ ಸಂಘರ್ಷ ಬೇಕಾ? ಧಾರ್ಮಿಕ ಸಂಘರ್ಷಗಳನ್ನ ಸೃಷ್ಟಿ ಇಲ್ಲದಿದ್ರೂ ಸೃಷ್ಟಿ ಮಾಡುವಂಥದ್ದು ಬೇಕಾ? ಸರ್ಕಾರ ಆಗ ಮಾಡ್ಬೇಕಾ? ಒಂದು, ಅಮಾಯಕನೊಬ್ಬನನ್ನ ಬಂಧಿಸ್ಲಿಕ್ಕೆ ತಮ್ಮವರನ್ನ ಚೂ ಬಿಡ್ಬೇಕಾ? ಎರಡು. ಮತ್ತು ಮೂರನೇದು, ಯಾಕೆ ನೀವು ಬಂದಂಥ ಅಕ್ವಿಟಲ್ ಕಮಿಟಿಯನ್ನ ಪುನರ್ರಚಿಸ್ತಾ ಇಲ್ಲ? ನ್ಯಾಯಾಂಗದಲ್ಲಿ ಸ್ಟೇ ಅದನ್ನ ಯಾಕೆ ವೆಕೆಟ್ ಮಾಡ್ತಾ ಇಲ್ಲ? ಇದಿಷ್ಟೇ ಪ್ರಶ್ನೆ ನಮ್ಮ ಮುಂದಿರುವಂಥದ್ದು. ಇದನ್ನ ಮಾಡಿದ್ರೆ ನಮ್ಮಂಥವ್ರಾಗಿರ್ಬೋದು ಅಥವಾ ಇನ್ನೊಬ್ರು ಯೂಟ್ಯೂಬರ್ ಆಗಿರ್ಬೋದು, ಮತ್ತೊಬ್ರು ಆಗಿರ್ಬೋದು, ಧ್ವನಿ ಎತ್ತದೆ ತಪ್ಪ? ಅದು ಪರ ವಿರೋಧ ಮತ್ತೊಂದು ಮಗದೊಂದೋ ಏನೋ ಆಗ್ಲಿ, ಅದು ನಿಮ್ಗೆ ನ್ಯೂಸೆನ್ಸ್ ಆಗ್ಬಿಡುತ್ತೆ. ನ್ಯಾಯ ಕೇಳೋದು ನ್ಯೂಸೆನ್ಸ್ ಆಗತ್ತೆ, ಸೆನ್ಸ್ ಅಂತ ಭಾವಿಸಲ್ಲ. ಎಂಥ ವಿಚಿತ್ರವಾದಂಥ ಒಂದು ವಿಚಿತ್ರ ಪರಿಸ್ಥಿತಿಯಲ್ಲಿ ನಿಂತಿದ್ದೇವೆ. ನೀವೇ ಬರೆದ, ಸರ್ಕಾರದಿಂದ ಬರೆದ ಪತ್ರಗಳು, ನೀವೇ ಕೊಟ್ಟಂತ ಮಾಹಿತಿಗಳು ಏನ್ ನಡೀತಾ ಇದೆ ಅಂತ ಹೇಳಿ, ಅದಕ್ಕೆ ಏನಾದ್ರೂ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಏನೇನು ಮಾಡದೇ ಇರುವ ಅಂತ ಕೈ ಕಟ್ಕೊಂಡು ಚಕ್ಕಲ್ ಬಕ್ಕಳೆ ಹಾಕೊಂಡು ಧ್ಯಾನ ವ್ಯವಸ್ಥೆಗೆ ಚಲನೆಯಲ್ಲಿದ್ದೀರಲ್ಲ, ಧ್ಯಾನ ವ್ಯವಸ್ಥೆಯಲ್ಲಿ ಚಲನೆಗೊಳಗಾಗೋದು ಇದೆಯಲ್ಲ, ನ್ಯಾಯ ಕೇಳಿದಾಗೆಲ್ಲ ಇದೊಂದು ಅಸಹನೀಯವಾದಂಥ ಪರಿಸ್ಥಿತಿ ಸರ್. ನಾವು ಮನುಷ್ಯರು, ಮಾನವೀಯತೆಯ ಪ್ರತಿನಿಧಿಗಳು, ಮಮಕಾರದ ಪ್ರತಿನಿಧಿಗಳು. ಎಲ್ಲಿಯೋ ಯಾರೋ ಸಂಕಟದಲ್ಲಿ ಬೇಯ್ತಿದ್ದಾಗ ಸಂಭ್ರಮದಿಂದ ನಾವು ಆಚರಣೆಯಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಆದಾಗ್ಯೂ ಎಷ್ಟೊಂದು ಆಚರಣೆಗಳು ನಟಿಸ್ತಾನೇ ಇದೆ. ತತ್ವ ಆಧಾರಿತವಾದಂಥ ಆಚರಣೆಗಳನ್ನು ಮಾಡ್ತೇವೆ. ಕನಕ ಜಯಂತಿ ಮಾಡ್ತೀವಿ, ಬಸವ ಜಯಂತಿ ಮಾಡ್ತೀವಿ, ಬುದ್ಧ ಜಯಂತಿ ಮಾಡ್ತೀವಿ, ಅಂಬೇಡ್ಕರ್ ಜಯಂತಿ ಮಾಡ್ತೀವಿ, ಗಾಂಧಿ ಜಯಂತಿ ಮಾಡ್ತೀವಿ, ನೆಹರು ಜಯಂತಿ ಮಾಡ್ತೀವಿ. ಎಲ್ಲರ ಜಯಂತಿಗಳನ್ನ ಮಾಡ್ತಾನೆ ಬರ್ತಿದ್ದೀವಿ. ಅವರೆಲ್ಲರೂ ಸಮ ಸಮಾಜದ ಕನಸು ಕಂಡವರು, ನ್ಯಾಯ ಸಮಾಜದ ಕನಸು ಕಂಡವರು. ಅವರ ತತ್ವವನ್ನ ಆಚರಣೆಗೆ ನಾವು ಸೀಮಿತಗೊಳಿಸ್ಬೇಕಾ, ಆಚರಣೆಯನ್ನು ಪ್ರಾಯೋಗಿಕವಾಗಿ ಜಗತ್ತಿಗೆ ಇಳಿಸ್ಬೇಕಾ ಅನ್ನುವಂಥದ್ದು ಬಹಳಷ್ಟು ಮುಂದಿರುವ ಪ್ರಶ್ನೆ. ಕ್ರೌರ್ಯದ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥದ್ದು ನಾವು ಸಹಿಸಕ್ಕಾಗಲ್ಲ. ಈ ಸಮೀರನ್ಗೆ ಹೇಳುವಂಥದ್ದು ನಮ್ಮ ಮಕ್ಕಳು ವಯಸ್ಸಿದ್ದಂತ ಮಾತಾಡ್ತಿದ್ದಾನೆ ಅಂತಂದ್ರೆ ಹೊಸ ಜಗತ್ತಲ್ಲಿ ಮಾನವೀಯತೆ ಇಲ್ಲ, ಹೊಸ ಜಗತ್ತು ಸ್ಪಂದಿಸೋದಿಲ್ಲ, ಯುವ ಜನಾಂಗ ಹಿಂದಿರುಗಿ ಓಡ್ಬಿಡ್ತಾ ಇದ್ದಾರೆ, ಯುವ ಜನಾಂಗರು ಮುನ್ನುಡಿಯಲ್ಲ. ಹಿಂಗ ಅರೆಸ್ಟ್ ಮಾಡಕ್ ತಗೊಂಡಾದ್ರೆ ಯಾವ ಯುವ ಜನ ನಮ್ಮ ಮುಂದೆ ಬರ್ತಾರೆ? ಒಬ್ಬ ಬಂದಿದ್ದಾನೆ, ಅವನ ಜೊತೆಯಲ್ಲಿ 1.5 ಕೋಟಿ ಜನ ವ್ಯೂವರ್ಸ್ ಇದ್ದಾರೆ. ಅದ್ರ 80% ಜನ ಯೂತ್ಸ್. ಅಂದ್ರೆ ಏನ್ ನಮ್ಮ ಯುವಕರು ಎಷ್ಟೊಂದು ಕರುಣಾಮಯಿಗಳು ಅನ್ನೋದನ್ನ ಗಮನಿಸ್ಬೇಕು. ಎಷ್ಟೊಂದು ಮಾನವೀಯ ಪ್ರತೀಕವಾಗಿ ಅವರು ಧ್ವನಿಸ್ತಿದ್ದಾರೆ ಅನ್ನೋದು ಗಮನಿಸ್ಬೇಕು. ಇದೆಲ್ಲ ಸುಮ್ನೆ ನೋಡಲ್ಲ, ಅಲ್ಲೆಲ್ಲೋ ಓದ್ಕೊಂಡು ಅಲ್ಲೆಲ್ಲೋ ಕಾರ್ ಡ್ರೈವರ್ ಪಾಪ ಒಬ್ರು ಸಿಕ್ಕಿದ್ರು, ಸರ್ ನನಗೆ ಅವರೆಲ್ಲೋ ಟೀಗೆ ಹೋದ್ರು, ಅದೇನೋ ಬಂತು ಇಂಪಾರ್ಟೆಂಟ್ ಅಂತ ಹೇಳಿ ನಾನು ನೋಡ್ತಾ ಕೂತೆ ಅಂದ್ರು. ಹಂಗೆ ಬೇರೆ ಬೇರೆಯವರು ಬೇರೆ ಬೇರೆಯವರು ಹೇಳಿದ್ರು. ಈ ಕೆಲವರು ಮಠ, ಚರ್ಚು, ಮಸೀದಿಗಳ ಗುರುಗಳು ಕೆಲವರು ಆದ್ರೂ ಮಾತಾಡ್ಬೇಕಲ್ವ. ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ಸಮೀರ ದುಃಖದ ವಿಚಾರವನ್ನ ಮಾತಾಡಿದ್ದಾನೆ, ಕಣ್ಣೀರಿನ ವಿಚಾರವನ್ನು ಒರೆಸುವ ರೀತಿಯಲ್ಲಿ ಮಾತಾಡಿದ್ದಾನೆ, ಸಮುದಾಯಗಳ ಸಮುದಾಯವನ್ನ ಬೆಸೆಯುವ ಕೆಲಸ ಮಾಡಿದ್ದಾನೆ. ಅದನ್ನ ಆಲೋಚಿಸ್ರಪ್ಪ. ಅವನು ಮಾತಾಡ್ತಾ ಇರೋದು ದಂಗೆ ಏಳ್ಸೋ ರೀತಿಲಲ್ಲ, ಅಹಿತಕರ ಒಂದನ್ನ ಮಾಡಿ ಅಂತ ಹೇಳುವಂಥದ್ದಲ್ಲ. ಅವನು ಹೇಳ್ತಾ ಇರುವಂಥದ್ದು ಮಾನವೀಯ ಪ್ರತೀಕವಾದಂಥ ವಿಚಾರವನ್ನು. ದೇವಮಾನವರು, ದೇವಾನ್ ದೇವತೆಗಳು, ಧರ್ಮ ದೇವತೆಗಳು ಹೇಳುವ ವಾಕ್ಯವನ್ನಷ್ಟೇ ಹೇಳಿದಾನ ಆತ. ನ್ಯಾಯ ಕೊಡಿಯಪ್ಪ ಅಂತ. ತಪ್ಪೇನ್ರಪ್ಪ? ಕರುಣೆಯ ಕರುಳು ಕಿವುಚೋ ರೀತಿಯಲ್ಲಿ ಅವನು ನೋವನ್ನು ಅನುಸಂಧಾನ ಮಾಡಿದ. ಇದು ಬುದ್ಧ ತತ್ವ. ನಾನು ಮತ್ತೆ ಯಾವುದೋ ಧರ್ಮಕ್ಕೆ ಸ್ಟಿಕಾನ್ ಹಾಕ್ತೀನಿ ಅಂತ ಅಂದ್ಬಿಡ್ತಾರೆ. ಇದೊಂದು ಮಾನವೀಯ ತತ್ವ, ಇದೊಂದು ಅಂತಃಕರಣದ ತತ್ವ. ಈ ತತ್ವವನ್ನು ಪ್ರತಿನಿಧಿಸುವ ಸಮೀರ ನಮ್ಮೆಲ್ಲರ ಸಮೀರ.
ನಮ್ಮೆಲ್ಲರ ಸಮ್ಮಿಲನದ ಸಮೀರ. ಬಹಳಷ್ಟು ಇದನ್ನ ಯೋಚನೆ ಮಾಡ್ತಾ ಮಾಡ್ತಾ ನ್ಯಾಯ ಕೇಳಿದವು ಎಲ್ಲವನ್ನೂ ಕೂಡ ಮುಚ್ಚಿಸ್ಬಿಡಿ, ಬರೆದು ಬಿಡಿ. ಏನ್ರಿ ಇದು? ನೀವ್ ಯಾಕೆ ಮುಚ್ಚುತ್ತಿಲ್ಲ? ದರೋಡೆಯಾಗಿ ಇಳಿದವರು ಮುಚ್ಚಿ ಅಂತ ಆದೇಶವನ್ನು ತರ್ತೀರಿ. ದರೋಡೆಗೆ ಇಳಿದು 28,850 ಜನರು ನೇಣಾಕೊಂಡು ತೂಗಾಕೊಂಡು ಸತ್ತೋಗ್ಬಿಟ್ಟವ್ರೆ. 6,500 ಜನ ಮಹಿಳೆಯರು ತೂಗಾಕೊಂಡು ಸತ್ತೋಗ್ಬಿಟ್ಟವ್ರೆ. 4,500ಕ್ಕಿಂತಲೂ ಮಿಗಿಲಾಗಿ ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರೆ. ಈ ಎಲ್ಲ ಅಂಶವನ್ನು ಇಟ್ಕೊಂಡು ಈ ಕ್ರೌರ್ಯಕ್ಕೆ ಕಾರಣರಾದವರನ್ನ ಮೂಲಭೂತವಾಗಿ ಬೇರು ಸಮೇತವಾಗಿ ಕಿತ್ತಾಕ್ಬೇಕಾಗಿದೆ. ಆದ್ರೆ ಯಾವುದೋ ಒಂದು ಏನೂ ಬರದೆ ನ್ಯಾಯದ ಪರವಾಗಿ ನಾಲ್ಕು ಲೈನ್ ಹೇಳ್ದ ಅನ್ನೋ ಕಾರಣಕ್ಕೆ ಅಥವಾ ನಮ್ಮ ಹೆಸರಿಡಿದು ಕರೆದು ಬಿಟ್ಟ ಅನ್ನೋ ಒಂದೇ ಕಾರಣಕ್ಕೆ ಆ ಯೂಟ್ಯೂಬ್ ಚಾನೆಲ್ಗಳನ್ನ ಮುಚ್ಚಿಸೋದ್ರಿಂದ ಲಾಭ ಆದ್ರೂ ಏನು? ಇದೆಲ್ಲ ನಡೆಯಲ್ಲ. ನ್ಯಾಯಿಕ ವ್ಯವಸ್ಥೆ ಒಂದಲ್ಲ ಒಂದ್ ದಿವಸ ಉಸಿರಾಡ್ತದೆ ಅನ್ನೋದಕ್ಕೆ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರು ನಾಗಪ್ರಸನ್ನರವರು ಕೊಂಡಂತಹ ಅಂಶ ಇದೆಯಲ್ಲ, ಅದು ದೊಡ್ಡದೇ ಅಲ್ವಾ? ನಮಗೊಂದು ಭರವಸೆಯ ಅಂಶವಾಗಿ ಕಾಣ್ತದೆ ನಾಗಪ್ರಸನ್ನ ಅವರು ಕೊಟ್ಟಂತ, ಗೌರವಾನ್ವಿತ ನ್ಯಾಯಾಧೀಶರು ಕೊಟ್ಟಂತ ಅಂಶ, ಕಾನೂನನ್ನು ಎತ್ತಿಡಿದಂಥ ಅಂಶ. ಅದೊಂದು ಯಾಕೆ ಓಡ್ತಿರ್ರಿ, ಮಾಡಿ ನಿಮ್ಮ ಕೆಲಸನ ಅಂತ ಅಂತ ಹೇಳುವಂತ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ದೊಡ್ಡದು ನಮಗೆ. ಅದೊಂದು ಆಶೀರ್ವಾದವೂ ಕೂಡ, ಅದೊಂದು ಜನಸಾಮಾನ್ಯರಿಗೆ ದಕ್ಕಬಹುದಾದಂಥ ನ್ಯಾಯದ ಪ್ರತಿಧ್ವನಿಯೂ ಕೂಡ. ಅವರಿಗೊಂದು ವಿನಯಪೂರ್ವಕವಾದಂತಹ ನಮಸ್ಕಾರ ಹೇಳ್ಬೇಕಲ್ವಾ ನಾವು? ಅಥವಾ ಅವರು ಅವ್ರು ಕೆಲಸ ಮಾಡಿಬಿಟ್ಟಿದ್ದಾರೆ ಅಂತ ಅನ್ನುವಂಥದ್ದು ಬೇರೆ ಪ್ರಶ್ನೆ. ಆದಾಗ್ಯೂ ಕೂಡ ಒಂದು ಘನತೆಯನ್ನ ಎತ್ತಿಡಿತಿದ್ದಾರೆ, ಒಂದು ಅಂತಃಕರಣವನ್ನು ಎತ್ತಿಡಿತಿದ್ದಾರೆ, ಒಂದು ಮಾನವೀಯ ಮಮಕಾರವನ್ನ ಪ್ರತಿನಿಧಿಸ್ತಿದ್ದಾರೆ. ಕಣ್ಣೀರನ್ನ ಒರೆಸುವ ಪ್ರಕ್ರಿಯೆಯಲ್ಲಿ ಅವರ ಕೈಗಳು ದೊಡ್ಡದಾಗೆ ಕಾಣಿಸ್ಕೊಳ್ತಿದೆ ಅಂದಾಗ ಅದಕ್ಕಿಂತ ಸಂಭ್ರಮಿಸುವ ಕ್ಷಣ ನಮ್ಗೆ ಇನ್ನೇನಿದೆ ಅಂತ ಪ್ರೀತಿ ಪಾತ್ರರನ್ನ ನಾವು ಇಟ್ಕೋಬೇಕಲ್ವ? ಇದಿಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್. ನಮಸ್ತೆ.